ದೆಹಲಿಯಲ್ಲಿ ಎರಡು ದಿನಗಳ ಹಿಂದೆ ಒಂದು ಬಾಂಬ್ ಬ್ಲಾಸ್ಟ್ ಆಗುತ್ತೆ. ಸುಮಾರು ಆರು ಐವತ್ತಕ್ಕೆ ಆ ಕಾರಲ್ಲಿರೋ ಒಂದು ಬಾಂಬ್ ಎಕ್ಸ್ಪ್ಲೋಡ್ ಆಗುತ್ತೆ. ಆದ್ರೆ ಇದು ಒಂದು ಸಾಮಾನ್ಯವಾದ ಬಾಂಬ್ ಎಕ್ಸ್ಪ್ಲೋಷನ್ ಆಗಿರೋದಿಲ್ಲ. ಇದರ ಹಿಂದೆ ಒಂದು ಕ್ಲಿಯರ್ ಕಟ್ ಆದ ಒಂದು ಮೆಸೇಜ್ ಇದೆ. ಆ ಮೆಸೇಜ್ ಏನು, ಆ ಮೆಸೇಜ್ ಯಾರಿಗೆ ಕಳಿಸಿದ್ದಾರೆ, ಇದನ್ನ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಹಾಗಾಗಿ ನಮ್ಮ ಚಾನೆಲ್ನ ನೀವೇನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ಈ ವಿಡಿಯೋಗೆ ಒಂದು ಲೈಕ್ ಮತ್ತೆ ಶೇರ್ ಮಾಡಿ. ಕೆಲವು ದಿವಸಗಳಿಂದ ಕೆಲವೊಂದು ಈವೆಂಟ್ಸ್ ನಡೀತಾ ಇದೆ. ಅಲ್ಲಿ ಕೆಲವೊಬ್ರು ಐಸಿಸ್ಗೆ ರಿಲೇಟ್ ಆದ್ರೆ ಕೆಲವರು ಡಾಕ್ಟರ್ಸ್ಗಳು ಅರೆಸ್ಟ್ ಆಗ್ತಾರೆ. ಅದರಲ್ಲಿ ಒಬ್ಬ ಲೇಡಿ ಡಾಕ್ಟರ್ ಕೂಡ ಆಗಿರ್ತಾರೆ. ಅವರು ಜೈಷ್ ಎ ಮೊಹಮ್ಮದ್ ಅನ್ನೋ ಒಂದು ಲೇಡೀಸ್ ವಿಂಗ್ ನಲ್ಲಿ ಮೆಂಬರ್ ಕೂಡ ಆಗಿರ್ತಾರೆ. ಪಾಕಿಸ್ತಾನದ ಜೈಷ್ ಎ ಮೊಹಮ್ಮದ್ ಟೀಮ್ ಜೊತೆ ಇವರ ಕನೆಕ್ಷನ್ ಕೂಡ ಇರುತ್ತೆ. ಅದರಲ್ಲೂ ಮಸೂದ್ ಅಜರ್ ಅವರ ಹೆಂಡತಿ ಜೊತೆ ನಿಕಟವಾದ ಒಂದು ಸಂಬಂಧ ಇರ್ತದೆ. ಈ ಘಟನೆಗಳು ನಡಿಬೇಕಾದ್ರೆ ಜೊತೆಗೆ ಅಲ್ಲಿ ಪಾಕಿಸ್ತಾನದಲ್ಲಿ ಒಂದು ಬಾಂಬ್ ಬ್ಲಾಸ್ಟ್ ಕೂಡ ಆಗುತ್ತೆ ಇಸ್ಲಾಮಾಬಾದ್ನಲ್ಲಿ. ಆಮೇಲೆ ಟಿ ಟಿ ಪಿ ಮತ್ತೆ ಬಲೂಚಿಸ್ತಾನ್ ಲಿಬರೇಷನ್ ಆರ್ಮಿಗೆ ಅವರಿಗಿಂದ ಸಾಕಷ್ಟು ಅಟ್ಯಾಕ್ಸ್ ಕೂಡ ಪಾಕಿಸ್ತಾನದ ಮೇಲೆ ದಿನೇ ದಿನೇ ಆಗ್ತಾ ಇರ್ತವೆ. ಇದೆಲ್ಲರ ನಡುವೆ ಪಾಕಿಸ್ತಾನದ ಮಿಲಿಟರಿ ಚೀಫ್ ಅಥವಾ ಫೀಲ್ಡ್ ಮಾರ್ಷಲ್ ಅಂತ ಏನು ಕರೀತಾರೆ ಆಸಿಮ್ ಮುನೀರ್ ಅವರಿಗೆ ಸಂಪೂರ್ಣವಾಗಿ ಒಂದು ಪವರ್ಸ್ ಅನ್ನ ಕೊಡೋ ಒಂದು ಕಾನ್ಸ್ಟಿಟ್ಯೂಷನಲ್ ಅಮೆಂಡ್ಮೆಂಟ್ ಕೂಡ ಆಗ್ತದೆ. ಆ ಸಂಪೂರ್ಣವಾದ ಪವರ್ಸ್ ಎಷ್ಟರ ಮಟ್ಟಿಗೆ ಇರ್ತದೆ ಅಂತಂದ್ರೆ, ಇವನ್ ಪಾಕಿಸ್ತಾನಿ ಪ್ರೆಸಿಡೆಂಟ್ ಏನಿರ್ತಾರೆ ಅವ್ರಕಿನ್ನ ಮಿಗಿಲಾದ ಕೆಲವೊಂದು ಪವರ್ಸ್ ಗಳನ್ನ ಆಸಿಮ್ ಮುನೀರ್ಗೆ ಇವನಿಗೋಸ್ಕರ ಅಂತಾನೆ ಕಾನ್ಸ್ಟಿಟ್ಯೂಷನಲ್ ಅಲ್ಲಿ ಒಂದು ಅಮೆಂಡ್ಮೆಂಟ್ ಅನ್ನ ತಗೊಂಡು ಬರ್ಲಾಗ್ತದೆ. ಇದೆಲ್ಲವೂ ಒಂದ್ ಕಡೆ ನಡೀತಾ ಇದ್ರೆ, ಆ ಕಡೆ ಇಂಡಿಯಾ ಮತ್ತೆ ಅಮೆರಿಕ ನಡುವೆ ಒಂದು ಡಿಫೆನ್ಸ್ ಡೀಲ್ ಏನಿರ್ತದೆ, ಅಪಾಚೆ ಹೆಲಿಕಾಪ್ಟರ್ಸ್ ಪರ್ಚೇಸ್ ಮಾಡುವ ಒಂದು ಡೀಲ್, ಇದರ ಡೆಲಿವರಿ ಕೂಡ ಭಾರತಕ್ಕೆ ಆಗ್ಬೇಕಾಗಿರ್ತದೆ. ಈ ಘಟನೆಗಳ ನಡೆದ ನಂತರ ಅಮೆರಿಕ ಆ ಅಪಾಚೆ ಹೆಲಿಕಾಪ್ಟರ್ ಡೆಲಿವರಿ ಕೂಡ ಡಿಲೇ ಮಾಡ್ತಾ ಬರ್ತದೆ. ಸೊ ಇದೆಲ್ಲವಕ್ಕೂ ಏನ್ ಸಂಬಂಧ, ಒಂದಕ್ಕೊಂದು ಏನ್ ಕನೆಕ್ಷನ್ ಇದೆ ಅನ್ನೋದನ್ನ ಈ ವಿಡಿಯೋ ಕೊನೆಯವರೆಗೂ ನೀವು ನೋಡಿದ್ರೆ ಅದರ ಕನೆಕ್ಷನ್ ಏನು, ಇದೆಲ್ಲರ ಇದೆಲ್ಲ ಘಟನೆಗಳ ಸಂಬಂಧ ಏನು ಅನ್ನೋದು ನಿಮ್ಗೆ ಕ್ಲಿಯರ್ ಕಟ್ ಆಗಿ ಗೊತ್ತಾಗ್ತದೆ. ಸೊ ದೆಹಲಿಯಲ್ಲಿ ಆಗಿರೋ ಬ್ಲಾಸ್ಟ್ ಬಗ್ಗೆ ನಿಮ್ಗೆಲ್ಲ ಗೊತ್ತಾಗಿದೆ. ಈಗ ಮೀಡಿಯಾದಲ್ಲಿ ಸಾಕಷ್ಟು ರಿಪೋರ್ಟ್ಸ್ ಬರ್ತಾ ಇದ್ದಾವೆ. ಯಾರು ಮಾಡಿದ್ರು, ಎಷ್ಟು ಗಂಟೆಗೆ ಮಾಡಿದ್ರು, ಎಷ್ಟು ಜನ ಇನ್ವಾಲ್ವ್ ಇದ್ರು, ಯಾವ ಕಾಲೇಜ್ದವರು, ಎಲ್ಲಿ ಕೆಲಸ ಮಾಡ್ತಾ ಇದ್ರು, ಇದೆಲ್ಲ ಡೀಟೇಲ್ಸ್ ನಿಮಗೆ ನ್ಯೂಸ್ದಿಂದ ಈಗಾಗಲೇ ಸಿಕ್ಕಿರ್ತದೆ. ಹೀಗಾಗಿ ಅದನ್ನ ಇಲ್ಲಿ ರಿಪೀಟ್ ಮಾಡೋದು ಅರ್ಥ ಇಲ್ಲ. ನಮ್ಮ ಆಂಗಲ್ ಏನಾಗಿದೆ, ಜಿಯೋ ಪಾಲಿಟಿಕ್ಸ್ ಆಂಗಲ್ ಬಗ್ಗೆ ನಾವು ಜಾಸ್ತಿ ಇಲ್ಲಿ ಗಮನ ಕೊಡೋಣ. ಸೊ ಈ ಡಾಕ್ಟರ್ಸ್ಗಳ ಗುಂಪೇನಿರ್ತದೆ, ISIS ಸೇರ್ಕೊಂಡವರು, ಆಮೇಲೆ ಜೈಷ್ ಎ ಮೊಹಮ್ಮದ್ ಅನ್ನೋ ಗುಂಪಿಗೆ ಸೇರ್ಕೊಂಡವರು, ಈ ಒಂದು ಟೀಮ್ ಎಲ್ಲ ಸೇರ್ಕೊಂಡು ಒಂದು ಕೋಆರ್ಡಿನೇಟೆಡ್ ಪ್ಲಾನ್ ನ ಮಾಡ್ಕೊಂಡು ಈ ಒಂದು ಅಟ್ಯಾಕ್ ನ ಪ್ಲಾನ್ ಮಾಡಿರ್ತಾರೆ. ಇವರ ಮೇನ್ ಟಾರ್ಗೆಟ್ ಏನಾಗಿರ್ತದೆ ಅಂತಂದ್ರೆ, ಭಾರತದ ಸಿಟೀಸ್ಗಳಲ್ಲಿ ಬೇರೆ ಬೇರೆ ಸಿಟೀಸ್ಗಳಲ್ಲಿ ಸೈಮಲ್ಟೇನಿಯಸ್ ಆಗಿ ಮಲ್ಟಿಪಲ್ ಅಟ್ಯಾಕ್ಸ್ ನ ಮಾಡಬೇಕು, ಬಾಂಬ್ ತಗೊಂಡೋಗಿ ಎಕ್ಸ್ಪ್ಲೋಷನ್ ನ ಮಾಡಬೇಕು. ಇದು ಸುಮಾರು ನವೆಂಬರ್ ಅಥವಾ ಡಿಸೆಂಬರ್ ನಲ್ಲಿ ಮಾಡೋ ಒಂದು ಪ್ಲಾನ್ ಇಟ್ಕೊಂಡಿರ್ತಾರೆ. ಬಾಬ್ರಿ ಮಸೀದಿ ಧ್ವಂಸ ಮಾಡಿದ ದಿನ ಅಂತ ಹೇಳಿ ನ್ಯೂಸ್ ರಿಪೋರ್ಟ್ಸ್ ಅಲ್ಲಿ ಬರ್ತಾ ಇದೆ. ಇದಿರ್ಲಿಲ್ಲ ಅಂತಂದ್ರೆ ಮುಂದೆ ಕ್ರಿಸ್ಮಸ್ ಅಲ್ಲಿ ಸ್ವಲ್ಪ ಜನಸಂದಣಿ ಜಾಸ್ತಿ ಇರೋ ಟೈಮಲ್ಲಿ ನೋಡ್ಕೊಂಡು ಇಂಥ ಒಂದು ಬ್ಲಾಸ್ಟ್ ನ ಮಾಡಬೇಕು ಅನ್ನೋ ಒಂದು ಪ್ಲಾನ್ ಇದೆ ಅಂತ ಹೇಳಿ ನಾವು ರಿಪೋರ್ಟ್ಸ್ ನಲ್ಲಿ ಇವಾಗ ನೋಡ್ತಾ ಇದೀವಿ. ಇದು ಪ್ರತಿ ಸಲ ಆದಂತ ಟೆರರಿಸ್ಟ್ ಅಟ್ಯಾಕ್ಸ್ಗೂ ಮತ್ತು ಈ ಅಟ್ಯಾಕ್ಸ್ಗೂ ಒಂದು ಮುಖ್ಯವಾದ ಡಿಫರೆನ್ಸ್ ಇದೆ. ಏನಂತಂದ್ರೆ, ಪ್ರತಿ ಸಲ ಈ ಟೆರರಿಸ್ಟ್ ಅಟ್ಯಾಕ್ಸ್ಗಳು ಹಿಂದೆ ನಾವು ಟ್ವೆಂಟಿ ಸಿಕ್ಸ್ ಲೆವೆನ್ ಅಟ್ಯಾಕ್ಸ್ ಆಗಿರ್ಬೋದು, ಅಥವಾ ಅದಕ್ಕಿಂತ ಮುಂಚೆ ಟ್ರೈನ್ನಲ್ಲಿ ಬಾಂಬ್ ಬ್ಲಾಸ್ಟ್ ನೋಡಿರ್ಬೋದು, ಅಥವಾ ನೈಂಟಿ ತ್ರೀ ಬಾಂಬೆ ಬ್ಲಾಸ್ಟ್ ಆಗಿರ್ಬೋದು. ಹೀಗೆ ಸೊ ಇಂಥ ಬ್ಲಾಸ್ಟಲ್ಲಿ ಈ ಅಟ್ಯಾಕ್ಸ್ನ ಮಾಡಿದಂಥವ್ರು ಯಾರು, ಅವರ ಬ್ಯಾಕ್ಗ್ರೌಂಡ್ ಏನು ಅಂತ ಹೇಳಿ ನಾವು ಚೆಕ್ ಮಾಡಿದಾಗ ಅವಾಗ ಈ ಟೆರರಿಸ್ಟ್ಗಳು ಏನಾಗಿರ್ತಿದ್ರು, ಬಹಳ ಬಡ ಕುಟುಂಬಗಳಿಂದ ಬರ್ತಾ ಇದ್ರು. ಅವ್ರಿಗೆ ಉದ್ಯೋಗ ಅಥವಾ ಒಂದು ಒಳ್ಳೆ ಶಿಕ್ಷಣ ಇರ್ತಾ ಇರಲಿಲ್ಲ. ಹೀಗಾಗಿ ಅವರು ಬೇಗ ರ್ಯಾಡಿಕಲೈಸ್ ಆಗಿದ್ದಾರೆ ಅಥವಾ ಮತಾಂಧತೆಯಿಂದ ಇಂಥ ಜನರನ್ನ ಬೇಗ ನಾವು ಮರಳು ಮಾಡ್ಬೋದು ಅಂತ ಹೇಳಿ ಒಂದು ಥಿಯರಿಯನ್ನ ಇಟ್ಟುಕೊಂಡು ನಮ್ಮ ಕೇಂದ್ರ ಸರ್ಕಾರ ಆಗಿರ್ಬೋದು, ಇಂಟೆಲಿಜೆನ್ಸ್ ಏಜೆನ್ಸೀಸ್ಗಳಾಗಿರ್ಬೋದು ಅವರ ಅಭಿಪ್ರಾಯ ಇತ್ತು. ಆದ್ರೆ ಈ ಸಲ ಏನಾಗಿದೆ ಅಂತಂದ್ರೆ ಈ ಬಾಂಬ್ ಅಟ್ಯಾಕ್ಸ್ ಕ್ಯಾರಿ ಮಾಡುವಂತ ಜನ ಯಾರು ಕೂಲಿ ಪಾಲಿ ಮಾಡ್ಕೊಂಡು ಬರುವಂತ ಜನರಾಗಿರ್ಲಿಲ್ಲ. ಇವರೆಲ್ಲರೂ ಎಜುಕೇಟೆಡ್ ಡಾಕ್ಟರ್ಸ್. ಅದು ಒಳ್ಳೊಳ್ಳೆ ಕಾಲೇಜ್ಗಳಲ್ಲಿ ಸ್ಕಾಲರ್ಶಿಪ್ ಅಲ್ಲಿ, ಆಮೇಲೆ ಸ್ವಂತ ಮೆರಿಟ್ ಮೇಲೆ ಕಲ್ತಿರುವಂಥ ಎಜುಕೇಶನ್ ಪಡೆದಿರುವಂಥ ಈ ಡಾಕ್ಟರ್ಸ್ ಆಗಿದ್ರು. ಆಮೇಲೆ ಇವರು ಎಂಪ್ಲಾಯ್ಮೆಂಟ್ ಕೂಡ ಒಳ್ಳೆ ಹಾಸ್ಪಿಟಲ್ಸ್ ಅಲ್ಲಿ, ಆಮೇಲೆ ಲೇಡಿ ಡಾಕ್ಟರ್ ಏನಿದ್ದಾರೆ ಡಾಕ್ಟರ್ ಶಹೀನ್ ಅವರಂತರೂ ಲಕ್ನೋನ ಒಂದು ಗೌರ್ಮೆಂಟ್ ಮೆಡಿಕಲ್ ಕಾಲೇಜಲ್ಲಿ ಕೂಡ ಸರ್ವಿಸ್ ಮಾಡಿದ್ರು. ಸೊ ಹೀಗಾಗಿ ಈಗ ಇಂಟೆಲಿಜೆನ್ಸ್ ಮತ್ತೆ ನಮ್ಮ ಗೌರ್ಮೆಂಟ್ಸ್ಗೂ ಕೂಡ ಒಂದು ಹೊಸ ಸಮಸ್ಯೆ ಅನ್ಬೋದು ಅಥವಾ ಒಂದು ಹೊಸ ಆಂಗಲ್ನಿಂದ ನೋಡುವಂತ ಪರಿಸ್ಥಿತಿ ಬಂದಿದೆ. ಯಾಕಂತಂದ್ರೆ ನಾವು ಶಿಕ್ಷಣ ಕೊಟ್ಟು ಅವರಿಗೆ ಒಳ್ಳೆ ಉದ್ಯೋಗ ಅವಕಾಶ ಕೊಟ್ಟು ಅವರ ಜೀವನ ಮಟ್ಟವನ್ನ ನಾವು ಹೆಚ್ಚಿಗೆ ಮಾಡಿದ್ವಿ ಅಂತಂದ್ರೆ ಮತಾಂಧತೆ ಕಡೆಗೆ ಅಥವಾ ರ್ಯಾಡಿಕಲೈಸೇಷನ್ ಕಡೆಗೆ ಇವರು ವಾಲೋದಿಲ್ಲ. ಹೀಗಾಗಿ ಒಂದು ಶಾಂತಿಯುತ ಸಮಾಜಕ್ಕೆ ಇವರು ಕೂಡ ಕಾಂಟ್ರಿಬ್ಯೂಟ್ ಮಾಡ್ತಾರೆ ಅನ್ನೋ ಒಂದು ಥಿಯರಿ ಏನಿತ್ತು, ಈಗ ಆ ಥಿಯರಿ ಈಗ ಉಲ್ಟಾ ಆಗಿದೆ. ಹೀಗಾಗಿ ಇದಕ್ಕೆ ಈಗ ಇದಕ್ಕೆ ಪರಿಹಾರಕ್ಕೂ ಕೂಡ ಒಂದು ಹೊಸ ದಾರಿ ಕಂಡುಕೊಳ್ಳುವಂತ ಒಂದು ನೈಜ ಸ್ಥಿತಿ ಭಾರತ ಸರ್ಕಾರಕ್ಕೆ ನಮಗೆ ನಿಮಗೆ ಹುಟ್ಟುಕೊಂಡು ನಿಂತಿದೆ ಈಗ. ಹಾಗಾದ್ರೆ ನೀವು ಕೇಳಬಹುದು, ನ್ಯೂಸಲ್ಲಿ ಎಲ್ಲ ಐಸಿಸ್ ಅಂತ ಹೇಳ್ತಾ ಇದ್ದಾರೆ, ಆಮೇಲೆ ಈ ಐಸಿಸ್ಗೆ ಮತ್ತೆ ಈ ಜೈಷ್ ಎ ಮೊಹಮ್ಮದ್ಗೆ ಏನು ಲಿಂಕ್? ಜೈಷ್ ಎ ಮೊಹಮ್ಮದ್ ನಮ್ಮೆಲ್ಲರಿಗೂ ಗೊತ್ತಿರುವಂಗೆ ಇದು ಪಾಕಿಸ್ತಾನದ ಒಂದು terrorist group, Pakistan sponsored terrorist group ಅಂತಾನೆ ನಾವು ಇಲ್ಲಿ ಕರಿಬಹುದು. ಯಾಕಂತಂದ್ರೆ ಒಂದು ಗ್ರೂಪ್ ಅನ್ನ ನಿಮ್ಮ ದೇಶದಲ್ಲಿ ನೀವು ತನ್ನ ಚಟುವಟಿಕೆಗಳನ್ನ ಮಾಡೋಕೆ ಬಿಡ್ತಿದ್ದೀರಿ ಅಂತಂದ್ರೆ ನಿಮ್ಮ ಹಸ್ತಕ್ಷೇಪ ಇಲ್ಲದೆ ಯಾವ ಗ್ರೂಪ್ ಕೂಡ ಆರಾಮಾಗಿ ಫಂಕ್ಷನ್ ಮಾಡೋಕೆ ಆಗೋದಿಲ್ಲ. ಸೊ ಈ ಜೈಷ್ ಎ ಮೊಹಮ್ಮದ್ ಪಾಕಿಸ್ತಾನದ ಆದ್ರೆ ಈ ಐಸಿಸ್ ಅಂದ್ರೆ Islamic State of Iraq and Syria, ಇದು ಇರೋದು ಇವತ್ತಿನ ಇರಾಕ್ ಮತ್ತೆ ಸಿರಿಯಾ ಅನ್ನೋ ಪ್ರದೇಶಗಳಲ್ಲಿ. ಸೊ ಅದಕ್ಕೂ ಮತ್ತೆ ಈ ಜೈಷ್ ಎ ಮೊಹಮ್ಮದ್ಗೂ ಏನು ಸಂಬಂಧ ಅಂತ ಹೇಳಿ ನೀವು ಕೇಳ್ಬೋದು. ಸೊ ಐಸಿಸ್ ಏನಿದೆ, Islamic State of Iraq and Syria, ಬೇರೆ ಬೇರೆ ದೇಶಗಳಲ್ಲಿ ತನ್ನ ಬ್ರಾಂಚಸ್ ನ ಓಪನ್ ಮಾಡ್ಕೊಂಡಿದೆ. For example ISIS Iraq Syria ಬಿಟ್ಟು ಅಫ್ಘಾನಿಸ್ತಾನಲ್ಲೂ ಕೂಡ ತನ್ನದು ಒಂದು ಲೋಕಲ್ ಬ್ರಾಂಚ್ ಕ್ರಿಯೇಟ್ ಮಾಡ್ಕೊಂಡಿದೆ. ಅದಕ್ಕೆ ಅಲ್ಲಿ I S K P ಅಂತ ಹೇಳಿ ಕರೀತಾರೆ, ಅಂದ್ರೆ Islamic State of Khorasan province ಅಂತ ಹೇಳಿ. ಖೊರಾಸಾನ್ ಪ್ರೊವಿನ್ಸ್ ಅಂತಂದ್ರೆ ಅಫ್ಘಾನಿಸ್ತಾನಲ್ಲಿ ಇರುವ ಒಂದು ಪ್ರದೇಶ. ಸೊ ಈ ಪ್ರದೇಶದಲ್ಲಿ ಈ I S K P ಅವರು ಏನ್ ಮಾಡ್ತಾ ಇದ್ದಾರೆ, ತಾಲಿಬಾನ್ ವಿರುದ್ಧ ಫೈಟ್ ಮಾಡ್ತಾ ಇದ್ದಾರೆ. ಸೊ ತಾಲಿಬಾನ್ ವಿರುದ್ಧ ಯಾಕೆ ಫೈಟ್ ಮಾಡ್ತಾ ಇದ್ದಾರೆ ಅಂತಂದ್ರೆ ಈ I S K ಪಿಗೆ ಬೆಂಬಲ ಇರೋದು ಅಮೆರಿಕದಿಂದ ಮತ್ತೆ ಪಾಕಿಸ್ತಾನದ I S ಐದಿಂದ. ಸೊ ಅಮೆರಿಕನ್ ಮಿಲಿಟರಿ ಅಥವಾ ಅಮೆರಿಕನ್ ಸಿ I A ಅನ್ಬೋದು, ಆಮೇಲೆ ಪಾಕಿಸ್ತಾನಿ ಮಿಲಿಟರಿ, ಇವರು ಎರಡು ಕೋಆರ್ಡಿನೇಷನ್ ದಿಂದ I S K ಪಿಗೆ ಒಂದು ಸ್ಟ್ರಕ್ಚರ್ ಆಗಿ, ಒಂದು ಪ್ರಾಪರ್ ಸಿಸ್ಟಮೆಟಿಕ್ ಆಗಿ ಸಪೋರ್ಟ್ ಅನ್ನ ಕೊಡ್ತಾ ಅವರು ತಾಲಿಬಾನ್ ವಿರುದ್ಧ ಅವ್ರನ್ನ ಎಂಗೇಜ್ ಮಾಡಿ ಇಟ್ಕೋಬೇಕು ಅಂತ ಹೇಳಿ ಆ ಪ್ಲಾನ್ ಪ್ರಕಾರ I S K ಪಿಯನ್ನ ಅವರು ಬೆಂಬಲ ಕೊಡ್ತಾ ಇದ್ದಾರೆ. ಸೊ ನ್ಯಾಚುರಲಿ ಪಾಕಿಸ್ತಾನ ಏನ್ ಮಾಡ್ತದೆ, ಅವರಿಗೆ ಯಾವುದೇ ಒಂಥರ ಪವರ್ಸ್ ಕೊಟ್ಟಾಗ, ಸೊ ಲಾಸ್ಟ್ ಟೈಮ್ ಎರಡ್ ಸಾವಿರ ಒಂದರಿಂದ ಅಫ್ಘಾನಿಸ್ತಾನ್ ಮತ್ತೆ ಯು ಎಸ್ ನಡುವೆ ಏನು ಯುದ್ಧ ನಡೀತಿತ್ತು, ಆ ಯುದ್ಧದ ಟೈಮಲ್ಲೂ ನ್ಯಾಚುರಲಿ ಅಮೆರಿಕ ಕೆಲವೊಂದು ಪವರ್ಸ್ನ ಪಾಕಿಸ್ತಾನಕ್ಕೆ ಕೊಟ್ಟಾಗ ಸಾಕಷ್ಟು ಬಾರಿ ಅದು ದುರ್ಬಳಕೆಯನ್ನ ಮಾಡ್ಕೊಂಡಿದೆ. ಸೊ ಅದೇ ತರ ಈ ಸಲನೂ ಕೋಆರ್ಡಿನೇಷನ್ಗೋಸ್ಕರ ನೀವು ಸ್ವಲ್ಪ ಹೆಲ್ಪ್ ಮಾಡಿ ಅಂತ ಹೇಳಿ America I S K P ಸಲುವಾಗಿ ಕೇಳ್ಕೊಂಡಾಗ ಪಾಕಿಸ್ತಾನ ನ್ಯಾಚುರಲಿ ಅಮೆರಿಕಾಗೂ ಹೆಲ್ಪ್ ಮಾಡ್ದಂಗೆ ಮಾಡಿ ಅವ್ರು ಏನು ಹೆಲ್ಪ್ ಮಾಡಿ ಅಥವಾ ಏನು ಆರ್ಗನೈಸೇಷನ್ ರೆಡಿ ಮಾಡಿರ್ತಾರೋ ಅದನ್ನ ಆಟೋಮೆಟಿಕ್ಲಿ ಒಂದಿಲ್ಲ ಒಂದು ರೀತಿ ಇಂಡಿಯಾ ವಿರುದ್ಧ ಬಳಕೆ ಮಾಡೇ ಮಾಡ್ತಾರೆ. ಹೀಗಾಗಿ I S K P ಅದನ್ನ ಇಷ್ಟು ದಿನ ಬರೀ ತಾಲಿಬಾನ್ ಅಗೇನ್ಸ್ಟ್ ಫೈಟ್ ಮಾಡೋಕೆ ಅಂತ ಹೇಳಿ ಬಳಕೆ ಮಾಡ್ತಿದ್ದವರು ಈಗ ಆಪರೇಷನ್ ಸಿಂಧೂರ್ ಆದ್ಮೇಲೆ ಆಮೇಲೆ ಇಂಡಿಯಾ ಪಾಕಿಸ್ತಾನದ ಮೇಲೆ ದಾಳಿ ಮಾಡಿ ಅವರ ಏರ್ ಬೇಸಸ್ ಆಗಿರ್ಬೋದು, ಅವರ ಫೈಟರ್ ಜೆಟ್ಸ್ ಆಗಿರ್ಬೋದು, ಅವರ ಸಾಕಷ್ಟು ಇನ್ಫ್ರಾಸ್ಟ್ರಕ್ಚರ್ ಮೇಲೆ ದಾಳಿ ಮಾಡಿ ಏನು ಹಾನಿ ಮಾಡಿರ್ತಾರೆ. ಇದರಿಂದ ಪಾಕಿಸ್ತಾನ ಒಂದು ಭಾರತಕ್ಕೆ ಏನಾದರೂ ಮಾಡಿ ಉತ್ತರ ಕೊಡ್ಬೇಕನ್ನೋದು ಕಾತುರದಿಂದ ಪ್ಲಾನ್ ಮಾಡ್ತಾ ಇರ್ತದೆ. ಸೊ ಈ ಪ್ಲಾನ್ ರಿಸಲ್ಟೇ ಇವತ್ತಿನ ಈ ಐಸಿಸ್ ನೆಟ್ವರ್ಕ್ಸ್ನ ಅರೆಸ್ಟ್ ಆಗಿರೋದು ಮತ್ತೆ ಅವರ ಒಂದು ಕನ್ಸ್ಪಿರಸಿ ಹೊರಗೆ ಬಂದಿರೋದು ಅಂತ ನಾವು ಇಲ್ಲಿ ಹೇಳ್ಬೋದು. ಯಾಕಂತಂದ್ರೆ ಎವ್ರಿ ಟೈಮ್ ಅವ್ರು ಮಾಡಿದ ಹಾಗೆ ಕಾಶ್ಮೀರದಲ್ಲಿ ತನ್ನ ಟೆರರಿಸ್ಟ್ ಅನ್ನ ಕಳಿಸಿ ಬಾಂಬ್ ಬ್ಲಾಸ್ಟ್ ಮಾಡೋದ್ರಿಂದ ಡೈರೆಕ್ಟ್ ಆಗಿ ಪಾಕಿಸ್ತಾನದ ಲಿಂಕ್ ಹೊರಗಡೆ ಬರ್ತದೆ ಅಂತ ಹೇಳಿ ಆ ಸೇಮ್ ಲಿಂಕ್ ಬಳಕೆ ಮಾಡಲಾರ್ದೆ ಈ ಸಲ ಏನ್ ಮಾಡಿದ್ದಾರೆ, I S K P ಅನ್ನೋ ಒಂದು ಅಫ್ಘಾನಿಸ್ತಾನದಲ್ಲಿ ಇರುವಂತ ಈ ಐಸಿಸ್ ಗ್ರೂಪ್ ಅನ್ನ ಬಳಕೆ ಮಾಡ್ಕೊಂಡಿದ್ದಾರೆ. ಅದಕ್ಕೆ ಬ್ಯಾಕ್ ಎಂಡ್ ಇಂದ ಜೈಷ್ ಎ ಮೊಹಮ್ಮದ್ ಅವರ ಸಪೋರ್ಟ್ ಮತ್ತೆ ಅವರ ಕೊಲಾಬ್ರೇಷನ್ ದಿಂದ ಮಾಡಿದ್ದಾರೆ. ಜೊತೆಗೆ ಈ ಸಲ ಹೊಸದಾಗಿ ಏನ್ ಮಾಡಿದ್ದಾರೆ ಅಂತಂದ್ರೆ ಬಾಂಗ್ಲಾದೇಶದಲ್ಲಿ ಒಂದು ಟೆರರಿಸ್ಟ್ ಗ್ರೂಪ್ ಇದೆ. ಸೊ ಆ ಬಾಂಗ್ಲಾದೇಶ್ ಟೆರರಿಸ್ಟ್ ಗ್ರೂಪ್ ಸಹಾಯವನ್ನು ಕೂಡ ಅವರ ಕೊಲಾಬ್ರೇಷನ್ ಅನ್ನು ಕೂಡ ತಗೊಂಡು ಮಲ್ಟಿಪಲ್ ಸಿಟೀಸ್ ಅಲ್ಲಿ ಒಂದು ಈ ಬಾಂಬ್ ಬ್ಲಾಸ್ಟ್ ಅನ್ನ ಮಾಡಿ ಒಂದು ಉಗ್ರ ದಾಳಿಯನ್ನ ನಮ್ಮ ವಿವಿಧ ಸಿಟೀಸ್ ನಲ್ಲಿ ಮಾಡುವಂತ ಒಂದು ಪ್ಲಾನ್ ಅನ್ನ ಪಾಕಿಸ್ತಾನ ಇಟ್ಕೊಂಡಿತ್ತು. ಹೀಗಾಗಿ ಸೊ ಜೈಷ್ ಎ ಮೊಹಮ್ಮದ್ ಲಿಂಕ್ಸ್ ಮತ್ತೆ ಐಸಿಸ್ ಲಿಂಕ್ಸ್ ನಮಗೆ ಯಾವಾಗ ಅಂದ್ರೆ ನಮ್ಮ ಭಾರತ ಸರ್ಕಾರಕ್ಕೆ ಗೊತ್ತಾಯ್ತು, ಆವಾಗ ಆಟೋಮೆಟಿಕ್ಲಿ ಅವರಿಗೆ ಗೊತ್ತಾಯ್ತು ಇದು ಅವರು ಇನ್ವೆಸ್ಟಿಗೇಟ್ ಮಾಡಿದಂತ ಒಂದು ಪ್ಯಾಟರ್ನ್ಸ್ಗೆ ಸಂಪೂರ್ಣವಾಗಿ ಲಿಂಕ್ ಆಗ್ತಾ ಇದೆ ಅಂತ ಹೇಳಿ. ಯಾಕಂತಂದ್ರೆ ಪಾಕಿಸ್ತಾನ ಇದೇ ತರ ಟ್ರಯಲ್ಸ್ ಅನ್ನ ಮುಂಚೆನೂ ಮಾಡ್ಕೊಂಡು ಬರ್ತಾ ಇತ್ತು. ಮೊದಲು ಡ್ರಗ್ ನೆಟ್ವರ್ಕ್ಸ್ ಅನ್ನ ಸಾಕಷ್ಟು ಬಾರಿ ಯೂಸ್ ಮಾಡ್ತಾ ಇತ್ತು. ಆ ಡ್ರಗ್ ನೆಟ್ವರ್ಕ್ಸ್ ಅನ್ನ ಇಂಡಿಯನ್ ಇಂಟೆಲಿಜೆನ್ಸ್ ಏಜೆನ್ಸೀಸ್ಗಳು ಅರೆಸ್ಟ್ ಮಾಡಿದಾಗ, ಆ ಡ್ರಗ್ ನೆಟ್ವರ್ಕ್ ಅನ್ನ ನಾಶ ಮಾಡಿದಾಗ ಅವಾಗ ಅಲ್ಲಿಂದ ಬಂದಿದ್ದ ಮಾಹಿತಿ ಏನಂತಂದ್ರೆ, ಈಗ ದುಡ್ಡು ಕಳಿಸೋ ಬದಲು ಪಾಕಿಸ್ತಾನದಿಂದ ಡ್ರಗ್ಸ್ ಅನ್ನ ಕಳಿಸಿ ಅದನ್ನೇ ಇಲ್ಲಿ ಸೇಲ್ ಮಾಡಿ ಕರೆನ್ಸಿ ತರ ಯೂಸ್ ಮಾಡಿಕೊಂಡು ಅದರಿಂದ ಅಲ್ಲಿಂದ ವೆಪನ್ಸ್ ಪರ್ಚೇಸ್ ಮಾಡೋದಾಗಿರ್ಬೋದು ಅಥವಾ ಸ್ಫೋಟಕ ವಸ್ತುಗಳನ್ನ ಪರ್ಚೇಸ್ ಮಾಡೋದಾಗಿರ್ಬೋದು, ಇಂಥ ಕೆಲಸಗಳನ್ನ ಈ ಸ್ಲೀಪರ್ ಸೆಲ್ಸ್ ಅಂತ ಹೇಳಿ ಕರೀತಾರೆ. ಸೊ ಸ್ಲೀಪರ್ ಸೆಲ್ಸ್ ಅಂತಂದ್ರೆ ಇದನ್ನ ಬೇರೆ ಬೇರೆ ಸಣ್ಣ ಸಣ್ಣ ಮಾಡ್ಯೂಲ್ಸ್ಗಳಾಗಿ ಬ್ರೇಕ್ ಮಾಡಿರ್ತಾರೆ. ಮಾಡ್ಯೂಲ್ಸ್ ಅಂತಂದ್ರೆ ಸಣ್ಣ ಗುಂಪುಗಳು. ಈ ಸಣ್ಣ ಗುಂಪುಗಳನ್ನ ಏನ್ ಮಾಡಿರ್ತಾರೆ ಅಂತಂದ್ರೆ, ಎಕ್ಸಾಂಪಲ್ ಹರಿಯಾಣದಲ್ಲಿ ಒಂದು ಗುಂಪು ಮಾಡಿದ್ರೆ, ಆಮೇಲೆ ಒಂದು ಕರ್ನಾಟಕದಲ್ಲಿ ಒಂದು ಗುಂಪು ಮಾಡಿದ್ರೆ, ಈಸ್ಟ್ ಅಲ್ಲಿ ಒಂದು, ಬೆಂಗಾಲ್ನಲ್ಲಿ ಒಂದು ಗುಂಪು ಗುಂಪು ಮಾಡಿರ್ತಾರೆ. ಹೀಗೆ ಮೂರ್ನಾಲ್ಕು ಗುಂಪುಗಳನ್ನ ಮಾಡಿರ್ತಾರೆ. ಅವರಿಗೆ ಬೇರೆ ಬೇರೆ ಟಾಸ್ಕ್ ಅನ್ನ ಅಸೈನ್ ಮಾಡಿರ್ತಾರೆ. ಆಮೇಲೆ ಈ ಬೇರೆ ಬೇರೆ ಟಾಸ್ಕ್ ಅನ್ನ ಅಸೈನ್ ಮಾಡಿದ್ರು ಕೂಡ ಒಂದು ಗುಂಪಿಗೆ ಇನ್ನೊಂದು ಗುಂಪಿನ ಟಾಸ್ಕ್ ಗೊತ್ತಾ ಗೊತ್ತಾಗೋದಿಲ್ಲ. ಫಾರ್ ಎಕ್ಸಾಂಪಲ್, ಒಂದು ಗುಂಪು ಏನೋ ಒಂದು ಮಿಸ್ಟೇಕ್ ಮಾಡಿ ಅರೆಸ್ಟ್ ಆದ್ರೂ ಕೂಡ ಬೇರೆ ಮತ್ತೆ ಯಾವ ಗುಂಪಿದೆ, ಮತ್ತೆ ಬೇರೆ ಯಾವ ಗುಂಪುಗಳು ಯಾವ ಟಾಸ್ಕ್ ಅನ್ನ ಅಥವಾ ಯಾವ ದುಷ್ಕೃತ್ಯವನ್ನ ಮಾಡಲಿದ್ದಾರೆ ಅನ್ನೋದು ಇಂಟೆಲಿಜೆನ್ಸ್ ಏಜೆನ್ಸಿಗೆ ಅವರು ಏನೇ ಇನ್ವೆಸ್ಟಿಗೇಷನ್ ಮಾಡಿದ್ರು ಸಿಗಲಾರ್ದಂಗೆ ಇರಬೇಕು ಅಂತ ಹೇಳಿ ಈ ತರ ಮಾಡ್ಯೂಲ್ಸ್ ಅನ್ನ ಕ್ರಿಯೇಟ್ ಮಾಡಿರ್ತಾರೆ. ಅದಕ್ಕೆ ನೀವು ಇವನ್ ನ್ಯೂಸ್ ರಿಪೋರ್ಟ್ಸ್ ಅಲ್ಲೂ ಕೇಳಿರ್ಬೋದು, ಇದು ಹರಿಯಾಣ ಮಾಡ್ಯೂಲ್ ಅಂತ ಹೇಳಿ ಹೇಳ್ತಾರೆ, ಗುಜರಾತ್ ಮಾಡ್ಯೂಲ್ ಅಂತ ಹೇಳ್ತಾರೆ, ಕರ್ನಾಟಕ ಮಾಡ್ಯೂಲ್ ಅಥವಾ ತಮಿಳುನಾಡು ಮಾಡ್ಯೂಲ್, ಬೆಂಗಾಲ್ ಮಾಡ್ಯೂಲ್ ಅಂತ ಹೇಳಿ ಇದನ್ನ ಕರಿ ಕರೀತಾರೆ. ರೀಸನ್ ಯಾಕಂತಂದ್ರೆ ಅದನ್ನ ಹ್ಯಾಂಡಲ್ ಮಾಡೋರು ಎಂಟೈರ್ ಜೈಷ್ ಎ ಮೊಹಮ್ಮದ್ ಅಥವಾ I S I ಅಲ್ಲಿರೋ ಕೆಲವೊಂದು ಆಫೀಸರ್ಸ್ ಆಗಿರ್ಬೋದು, ಅವ್ರು ಹ್ಯಾಂಡಲ್ ಮಾಡಿದ್ರು ಕೂಡ ಈ ಗುಂಪುಗಳಿಗೆ ನಮಗೆ ಯಾರು ಹ್ಯಾಂಡಲ್ ಮಾಡ್ತಾ ಇದ್ದಾರೆ ಮತ್ತೆ ನಮ್ಮ ತರ ಬೇರೆ ಯಾವ ಗುಂಪುಗಳಿವೆ, ಅವರಿಗೆ ಏನ್ ಟಾಸ್ಕ್ ಸಿಕ್ಕಿದೆ ಅನ್ನೋದು ಇವರಿಗೆ ಯಾವುದೇ ತರಹದ ಅರಿವು ಇರೋದಿಲ್ಲ. ಸೊ ಇದರಿಂದ ಈ ಅಟ್ಯಾಕ್ಸ್ನ ಸಕ್ಸಸ್ಫುಲ್ ಆಗಿ ಮಾಡೋ ಚಾನ್ಸಸ್ ಜಾಸ್ತಿ ಆಗ್ತದೆ. ಯಾಕಂತಂದ್ರೆ ಒಂದು ಸಿಕ್ಕಾಕೊಂಡ್ರು ಕೂಡ ಇನ್ನೊಂದು ಗುಂಪು ಅದನ್ನ ಇಮಿಡಿಯೇಟ್ ಆಗಿ ಎಕ್ಸಿಕ್ಯೂಟ್ ಮಾಡ್ಬೋದು. ಸೊ ಇದೇ ಪ್ಯಾಟರ್ನ್ ಅನ್ನ ನೀವು ಮೊನ್ನೆ ಆದ ಡೆಲ್ಲಿ ಬ್ಲಾಸ್ಟ್ ನಲ್ಲೂ ಕೂಡ ನೋಡ್ತೀರಿ. ಯಾಕಂತಂದ್ರೆ ಹರಿಯಾಣದಲ್ಲಿರೋ ಫರೀದಾಬಾದ್ ಮಾಡ್ಯೂಲ್ ಅರೆಸ್ಟ್ ಆಗಿರ್ತದೆ. ಈ ಕಡೆ ಗುಜರಾತ್ನಲ್ಲಿ ಆಂಟಿ ಟೆರರಿಸ್ಟ್ ಸ್ಕ್ವಾಡ್ ಅವರು ಕೂಡ ಒಂದು ನೆಟ್ವರ್ಕ್ ಅನ್ನ ಹಿಡಿದಿರ್ತಾರೆ. ಅಲ್ಲಿ ಒಬ್ಬ ಡಾಕ್ಟರ್ ಪಾಯ್ಸನ್ ಅನ್ನ ರೆಡಿ ಮಾಡಿ ಮಾಸ್ ಆಗಿ ಕುಡಿಯೋ ನೀರಕ್ಕೆ ಅಥವಾ ತಿನ್ನೋ ಅನ್ನಕ್ಕೆ ಬೆರೆಸಿ ಅದನ್ನ ಜನರಿಗೆ ಜೀವಗಳನ್ನ ತಗೋಬೇಕು ಅಂತ ಹೇಳಿ ಪ್ಲಾನ್ ಮಾಡ್ತಾ ಮಾಡ್ತಾ ಇದ್ದ ಡಾಕ್ಟರ್. ಸೊ ಹೀಗೆ ಎರಡು ಗುಂಪುಗಳು. ಸೊ ಅಹಮದಾಬಾದ್ನ ಒಂದು ಗುಂಪು ಸಿಕ್ಕಾಕೊಂಡ್ರು ಆ ಅಹಮದಾಬಾದ್ ಗುಂಪಿಗೆ ಗೊತ್ತಿರೋದಿಲ್ಲ ಫರೀದಾಬಾದ್ದಲ್ಲಿ ಇನ್ನೊಂದು ಗುಂಪು ಆಕ್ಟಿವ್ ಆಗಿದೆ ಅಂತ ಹೇಳಿ. ಸೊ ಫರೀದಾಬಾದ್ನ ಆ ಗುಂಪು ಕೊನೆಗೆ ಸಿಕ್ಕಾಕೊಂಡ್ಮೇಲೆ ಈ ಡೆಲ್ಲಿ ಬ್ಲಾಸ್ಟ್ ಲಾಸ್ಟ್ ಮೂಮೆಂಟ್ ಅಲ್ಲಿ ಮಾಡಿದ್ದಾರೆ ಅನ್ನೋದು ನಮ್ಗೆ ಈಗ ಗೊತ್ತಾಗ್ತಾ ಇದೆ. ಹಾಗಾದ್ರೆ ಇದನ್ನ ಮಾಡೋಕೆ ಕಾರಣ ಏನು? ಪಾಕಿಸ್ತಾನದ ಹತ್ರ ಈಗ ಆಲ್ರೆಡಿ ಅವರು ಯುದ್ಧದಲ್ಲಿ ಸೋತಿದ್ದಾರೆ. ಲಾಸ್ಟ್ ಟೈಮ್ ಆಪರೇಷನ್ ಸಿಂಧೂರಲ್ಲಿ ಸಾಕಷ್ಟು ಹಾನಿಯಾಗಿದೆ ಅವರಿಗೆ. ಆಮೇಲೆ ಅವರ ಇಂಟರ್ನಲ್ ಪ್ರಾಬ್ಲಮ್ಸ್ಗಳೇ ಸಾಕಷ್ಟು ಇವೆ. ಡೆಲ್ಲಿಯಲ್ಲಿ ತಾಲಿಬಾನ್ ಜೊತೆ ಅಲ್ಲಿ ಫೈಟ್ ನಡೀತಾ ಇದೆ. ಈ ಕಡೆ ಬಲೂಚಿಸ್ತಾನ್ ಲಿಬರೇಷನ್ ಆರ್ಮಿದವರು ಫೈಟ್ ಮಾಡ್ತಾ ಇದ್ದಾರೆ. ಆಮೇಲೆ ಈ ಕಡೆ ಟಿ ಟಿ ಪಿ ತೆಹರಿಕೆ ತಾಲಿಬಾನ್ ಪಾಕಿಸ್ತಾನ ಅನ್ನೋ ಇನ್ನೊಂದು ಉಗ್ರ ಸಂಘಟನೆ, ಅವರೇ ಬೆಳೆಸಿದಂತಹ ಉಗ್ರ ಸಂಘಟನೆ ಇವತ್ತು ಅವ್ರ ಎದುರಿಗೆನೆ ತಿರುಗಿ ಬಿದ್ದಿದೆ. ಸೊ ಇಂಥ ಎಲ್ಲ ಸಮಸ್ಯೆ ಇಟ್ಕೊಂಡು ಕೂಡ ಮತ್ತ್ಯಾಕೆ ಇವರು ಜೈಷ್ ಎ ಮೊಹಮ್ಮದ್ನ ಬಳಕೆ ಮಾಡಿಕೊಂಡು ಭಾರತದ ಮೇಲೆ ದಾಳಿ ಮಾಡೋಕೆ ಪ್ಲಾನ್ ಮಾಡ್ತಾ ಇದ್ರು ಅಂತಂದ್ರೆ ಇಲ್ಲಿ ನಮಗೆ ಎರಡು ಥಿಯರಿಗಳು ಸಿಗ್ತವೆ. ಮೊದಲನೇ ಥಿಯರಿ ಏನಂತಂದ್ರೆ, ಆಪರೇಷನ್ ಸಿಂಧೂರಲ್ಲಿ ಪಾಕಿಸ್ತಾನಕ್ಕೆ ಇಡೀ ಜಗತ್ತಿನಲ್ಲಿ ಬಹಳ ಒಂದು ದೊಡ್ಡ ಎಂಬ್ಯಾರಸ್ಮೆಂಟ್ ಆಗಿರ್ತದೆ. ಅವರ ಮರ್ಯಾದೆ ಸಂಪೂರ್ಣವಾಗಿ ಹರಾಜು ಹಾಕಿರ್ತೀವಿ. ಯಾಕಂತಂದ್ರೆ ಅವರು ಅಲ್ಲಿ ಇರೋ ಫೈಟರ್ ಜೆಟ್ಸ್ ಆಗಿರ್ಬೋದು, ಇನ್ಫ್ರಾಸ್ಟ್ರಕ್ಚರ್ ಆಗಿರ್ಬೋದು, ಅದನ್ನೆಲ್ಲ ನಾಶ ಮಾಡಿ ಇವನ್ ಅವರ ಒಂದು ನ್ಯೂಕ್ಲಿಯರ್ ಬೇಸ್ಗೂ ಕೂಡ ಒಂದು ಅಟ್ಯಾಕ್ ಅನ್ನ ಮಾಡಿ ಒಂದು ವಾರ್ನಿಂಗ್ ಅನ್ನು ಕೊಟ್ಟಿರ್ತಾರೆ. ಅಟ್ಯಾಕ್ ಅಂತಂದ್ರೆ ನ್ಯೂಕ್ಲಿಯರ್ ಬೇಸ್ ನ ನಾವು ಡಿಸ್ಟ್ರಾಯ್ ಮಾಡಿರೋದಿಲ್ಲ, ನ್ಯೂಕ್ಲಿಯರ್ ಸ್ಟಾಕ್ ಪೈಲ್ ಅಂತ ಕರಿತೀವಿ. ಅಂದ್ರೆ ಅವರು ನ್ಯೂಕ್ಲಿಯರ್ ವೆಪನ್ಸ್ ಅನ್ನ ಒಂದ್ ಕಡೆ ಸ್ಟಾಕ್ ಮಾಡಿರ್ತಾರೆ ಕಿರಾನಾ ಹಿಲ್ಸ್ ಅಲ್ಲಿ. ಅದನ್ನ ನಾವು ಅಟ್ಯಾಕ್ ಮಾಡಿ ಸಂಪೂರ್ಣವಾಗಿ ನಾಶ ಮಾಡಿರೋದಿಲ್ಲ. ಯಾಕಂತಂದ್ರೆ ಅದನ್ನ ನಾವು ನಾಶ ಮಾಡಿದ್ರೆ ಅದಕ್ಕೆ ಮತ್ತೆ ಬೇರೆ ಬೇರೆ ಪ್ರಾಬ್ಲಮ್ಸ್ಗಳು ರೇಡಿಯೇಷನ್ಸ್ ಇಂದ ಅದು ಭಾರತಕ್ಕೂ ಪರಿಣಾಮ ಕೊಡ್ಬೋದು. ಆದ್ರೆ ಒಂದು ವಾರ್ನಿಂಗ್ ಶಾಟ್ ಅನ್ನ ಕೊಟ್ಟಿರ್ತೀವಿ. ಅಂದ್ರೆ ಆ ಕಿರಾಣ ಹಿಲ್ಸ್ ಏನಿದೆ ಅದರ ಮುಂದೆ ಒಂದ್ ಸ್ವಲ್ಪ ಅಡಿ ದೂರ ಒಂದು ಮಿಸೈಲ್ ಅನ್ನ ಹಾಕಿ ಅವರಿಗೆ ಒಂದು ವಾರ್ನಿಂಗ್ ಅನ್ನ ಕೊಟ್ಟಿರ್ತೀವಿ. ಸೊ ಎಂಟ್ರೆನ್ಸ್ ಅಲ್ಲಿ ನಾವು ಅದನ್ನ ಹಾಕಿ ವಾರ್ನಿಂಗ್ ಕೊಟ್ಟಿರ್ತೀವಿ. ಅಂದ್ರೆ ನಿಮ್ಮ ಸ್ಟಾಕ್ ಪೈಲ್ ಎಲ್ಲಿದೆ, ನಿಮ್ಮ ಮಿಸೈಲ್ಸ್, ನ್ಯೂಕ್ಲಿಯರ್ ಮಿಸೈಲ್ಸ್ ನ ಸ್ಟಾಕ್ ನೀವು ಎಲ್ಲಿ ಇಟ್ಟಿದ್ದೀರಾ ಅಂತ ಹೇಳಿ ನಮಗೆ ಗೊತ್ತು. ಹಾಗಾಗಿ ನ್ಯೂಕ್ಲಿಯರ್ ಬಗ್ಗೆ ನೀವು ಯೋಚನೆ ಮಾಡಬೇಡಿ ಅಂತ ಹೇಳಿ ಒಂದು ವಾರ್ನಿಂಗ್ ಕೊಡೋಕ್ಕೆ ಒಂದು ಮಿಸೈಲ್ನ ಭಾರತ ಲಾಂಚ್ ಮಾಡಿರ್ತದೆ. ಸೊ ಇದೆಲ್ಲ ವಿಡಿಯೋಸ್ಗಳು ಹೊರಗಡೆ ಬಂದಿರ್ತವೆ ಮೀಡಿಯಾದಲ್ಲಿ. ಆಮೇಲೆ ಇಂಟರ್ನ್ಯಾಷನಲ್ ಮೀಡಿಯಾದವರು ಅದನ್ನೆಲ್ಲ ಪಿಕ್ ಮಾಡಿರ್ತಾರೆ. ಆಮೇಲೆ ಸಾಕಷ್ಟು ಥಿಂಕ್ ಟ್ಯಾಂಕ್ಸ್ಗಳು ಇದನ್ನ ವಾರನ್ನ ಅನಲೈಸ್ ಮಾಡ್ತಾರೆ. ಒಂದ್ಸಲ ವಾರ್ ಮುಗಿದ್ಮೇಲೆ ಯಾರ್ದು ಮೇಲ್ಗೈ ಇತ್ತು, ಆಮೇಲೆ ಯಾರು ಯಾವ ತರ ಸ್ಟ್ರಾಟಜಿ ಮಾಡಿದ್ರು ಅಂತ ಹೇಳಿ. ಯಾಕಂದ್ರೆ ಬೇರೆ ದೇಶಗಳು ಅದನ್ನ ಸ್ಟಡಿ ಮಾಡ್ತಿರ್ತಾರೆ, ಅದನ್ನ ಕಲಿಯೋಕೆ ಅವ್ರಿಗೂ ಸುಮಾರು ಇರ್ತದೆ ಅಂತ ಹೇಳಿ. ಹೀಗಾಗಿ ಬೇರೆ ಬೇರೆ ಏಜೆನ್ಸೀಸ್ ಆಗಿರ್ಬೋದು, ಬೇರೆ ಬೇರೆ ಥಿಂಕ್ ಟ್ಯಾಂಕ್ಸ್ಗಳು ಜಗತ್ತಿನೆಲ್ಲೆಡೆ ಈ ವಾರ್ ಏನ್ ನಾಲ್ಕು ದಿನದ ಯುದ್ಧ ಏನ್ ನಡೀತು, ಆ ಸಣ್ಣ ಯುದ್ಧವನ್ನ ತಗೊಂಡು ಸ್ಟಡಿ ಮಾಡಿರ್ತಾರೆ. ಆ ಸ್ಟಡಿ ಮಾಡಿದ್ಮೇಲೆ ಇನಿಷಿಯಲಿ ಪಾಕಿಸ್ತಾನದವರು ನಾವು ಅಷ್ಟು ಜೆಟ್ಸು ನಾಶ ಮಾಡಿದೀವಿ, ಇಷ್ಟು ಇವರ ಏರ್ ಬೇಸಸ್ ಅನ್ನ ನಾಶ ಮಾಡಿದೀವಿ ಅಂತ ಹೇಳಿ ಬಹಳಷ್ಟು ಕ್ಲೇಮ್ಸ್ ಅನ್ನ ಮಾಡ್ಕೊಂಡಿರ್ತಾರೆ. ಬಟ್ ಅದು ಇಂಟರ್ನ್ಯಾಷನಲ್ ಮೀಡಿಯಾದಲ್ಲಿ ಅವ್ರ ಆಮೇಲೆ ಅಲ್ಲಿನ ವಾರ್ ಎಕ್ಸ್ಪರ್ಟ್ಸ್ ಅದನ್ನೆಲ್ಲ ಡೀಟೇಲ್ ಆಗಿ ಅನಲೈಸ್ ಮಾಡಿದಾಗ ಅವ್ರಿಗೆ ಗೊತ್ತಾಗೋದು ಇಲ್ಲ ಇಲ್ಲ ಇದು ಸಂಪೂರ್ಣವಾಗಿ ಈ ಯುದ್ಧ ಭಾರತದ ಪರವಾಗಿ ಹೋಗಿದೆ, ಆಮೇಲೆ ಪಾಕಿಸ್ತಾನಕ್ಕೆ ಸಾಕಷ್ಟು ಹಾನಿಯಾಗಿದೆ ಅನ್ನೋದು ಆ ರಿಪೋರ್ಟ್ಸ್ಗಳು ಆಮೇಲೆ ಹೊರಗಡೆ ಬರ್ತವೆ. ಆವಾಗ ಪಾಕಿಸ್ತಾನಕ್ಕೆ ಸಂಪೂರ್ಣವಾದ ಒಂದು ದೊಡ್ಡ ಮರ್ಯಾದೆ ಹೋಗುವಂತ ಪರಿಸ್ಥಿತಿ ಬಂದಿರ್ತದೆ. ಸೊ ಹೀಗಾಗಿ ಪಾಕಿಸ್ತಾನದಲ್ಲಿ ಒಂದು ಕಾತುರತೆ ಇರ್ತದೆ, ಒಂದು ಕೋಪ ಇರ್ತದೆ, ಹೇಗಾದ್ರೂ ಮಾಡಿ ಭಾರತದ ವಿರುದ್ಧ ನಾವು ಮತ್ತೆ ರಿವೆಂಜ್ ಅನ್ನ ತಗೋಬೇಕು ಅಂತ. ಸೊ ಆ ಸೇಡ್ ತಗೊಳ್ಳೋಕ್ಕೋಸ್ಕರ ಈಗ ಅವರು ಏನ್ ಮಾಡಿರ್ತಾರೆ, ಬೇರೆ ದಾರಿಯನ್ನ. ಈಗ ಲಾಸ್ಟ್ ಟೈಮ್ ಸೊ ಪಾಕಿಸ್ತಾನದ ಆರ್ಮಿದಲ್ಲಿರೋ ಒಬ್ಬ ಆಫೀಸರ್ ಹೇಳಿರ್ತಾರೆ, ಈ ಸಲ ನಾವು ಬರೇ ಕಾಶ್ಮೀರದಲ್ಲಿ ಅಷ್ಟೇ ಮಾಡೋದಿಲ್ಲ, ನಾವು ಈಸ್ಟರ್ನ್ ಬಾರ್ಡರ್ ಅಂದ್ರೆ ಭಾರತದ ಈಸ್ಟರ್ನ್ ಬಾರ್ಡರ್ ಅಂದ್ರೆ ಬಾಂಗ್ಲಾದೇಶ್ ಅಥವಾ ವೆಸ್ಟ್ ಬೆಂಗಾಲ್ ಮೂಲಕ ನಾವು ಏನಾದರೂ ಪ್ಲಾನ್ ಮಾಡ್ಬೋದು ಅನ್ನೋ ಒಂದು ಸೂಚನೆಯನ್ನು ಕೂಡ ಪಾಕಿಸ್ತಾನಿ ಮೀಡಿಯಾದಲ್ಲಿ ಸಾಕಷ್ಟು ಓಡಾಡ್ತಾ ಇತ್ತು. ಸೊ ಅದೇ ಪ್ರಕಾರ ಈ ಸಲ ಅವರು ಬಾಂಗ್ಲಾದೇಶದ ಒಂದು ಉಗ್ರ ಸಂಘಟನೆಯ ಸಪೋರ್ಟ್ ಅನ್ನು ಕೂಡ ತಗೊಂಡಿದ್ದಾರೆ. ಸೊ ಈ ಮೂಲಕ ಭಾರತಕ್ಕೆ ಒಂದು ಬ್ಲಾಸ್ಟ್ ಮಾಡಿ ಮತ್ತೆ ಭಾರತದ ಸೇಫ್ಟಿ ಕುರಿತು ಜಗತ್ತಿನಲ್ಲೇ ಒಂದು ನೆಗೆಟಿವ್ ಮೆಸೇಜ್ನ ಕಳಿಸ್ಬೇಕು ಅಂತ ಹೇಳಿ ಪ್ಲಾನ್ ಮಾಡಿದ್ರು. ಆದ್ರೆ ಸೊ ಫಾರ್ಚುನೇಟ್ಲಿ ಒಂದು ದೊಡ್ಡ ಪ್ರಮಾಣದ ಅಟ್ಯಾಕ್ ಅನ್ನ ಅವಾಯ್ಡ್ ಮಾಡಲಾಯಿತು. ಬಟ್ ಅನ್ಫಾರ್ಚುನೇಟ್ಲಿ ಒಂದು ಅಟ್ಯಾಕ್ ಅನ್ನ ನಾವು ಸ್ಟಾಪ್ ಮಾಡೋಕೆ ಆಗ್ಲಿಲ್ಲ. ಸೊ ಇದರ ಕಾರಣ ಡೆಲ್ಲಿ ಬ್ಲಾಸ್ಟ್ ನಲ್ಲಿ ಆದ ಹಾನಿಯನ್ನ ನೀವು ನೋಡ್ಬೋದು. ಆಮೇಲೆ ಇದಕ್ಕೆ ಇನ್ನೊಂದು ಥಿಯರಿ ಕೂಡ ಇದೆ. ಸೊ ಇನ್ನೊಂದು ಥಿಯರಿ ಏನಂತಂದ್ರೆ, ಪಾಕಿಸ್ತಾನದಲ್ಲಿ ಅಲ್ಲಿನ ಜನರಿಗೂ ಕೂಡ ಸಾಕಾಗಿ ಹೋಗಿದೆ. ಯಾಕಂತಂದ್ರೆ ಈ ಮಿಲಿಟರಿ ಅವರಿಗೆ ಅನ್ಲಿಮಿಟೆಡ್ ಪವರ್ ಸಿಕ್ಬಿಟ್ಟಿದೆ. ಸೊ ಅನ್ಲಿಮಿಟೆಡ್ ಪವರ್ ಸಿಕ್ಕಿ ಆಮೇಲೆ ಲೋಕಲ್ ಟೆರರಿಸ್ಟ್ ಆರ್ಗನೈಸೇಷನ್ಸ್ ಕೂಡ ಟಿ ಟಿ ಪಿ ಅಂತ ಆರ್ಗನೈಸೇಷನ್ ದಿಂದ ಸಾಕಷ್ಟು ಅಟ್ಯಾಕ್ಸ್ ಬರ್ತಾ ಇದೆ. ಆಮೇಲೆ ಇವನ್ ಬಿ ಎಲ್ ಎದಂತ ಗ್ರೂಪ್ಸ್ ಗಳಿಂದ ಕೂಡ ಸಾಕಷ್ಟು ಅಟ್ಯಾಕ್ ಬರ್ತಾ ಇದೆ. ಪಾಕಿಸ್ತಾನ ಮಿಲಿಟರಿದಲ್ಲಿ ದಿನಕ್ಕೆ ಏನಿಲ್ಲ ಅಂತಂದ್ರೂ ಒಂದು ಮೂರಿಂದ ನಾಲ್ಕು ಸೈನಿಕರು ತೀರಿ ಹೋಗ್ತಾ ಇದ್ದಾರೆ. ಈಗ ಕಳೆದ ಒಂದು ವರ್ಷದಲ್ಲಿ ಸುಮಾರು ಸಾವಿರದಿಂದ ಹಿಡಿದು ಹದಿನೈದು ನೂರು ಜನರವರೆಗೂ ತೀರ್ಕೊಂಡಿದ್ದಾರೆ. ಅಂದ್ರೆ ಪಾಕಿಸ್ತಾನಿ ಮಿಲಿಟರಿದವರು ತೀರ್ಕೊಂಡಿದ್ದಾರೆ. ಹೀಗಾಗಿ ಅಲ್ಲಿಯೂ ಕೂಡ ಒಂದು ಆಕ್ರೋಶ ಇದೆ ಜನರಲ್ಲಿ. ಯಾಕಂತಂದ್ರೆ ಡೈಲಿ ಏನಾದ್ರೂ ಒಂದು ಬ್ಲಾಸ್ಟ್ ಆಗ್ತಾ ಇರ್ತದೆ, ಬಿಸ್ನೆಸಸ್ಗಳಿಗೆ ಹಾನಿ ಹಾನಿ ಆಗ್ತಾ ಇರ್ತದೆ, ಆಮೇಲೆ ಜೀವಗಳ ಹಾನಿ ಆಗ್ತಾ ಇರ್ತದೆ. ಹೀಗಾಗಿ ಅವರು ಬೇಸತ್ತು ತಮ್ಮ ಆರ್ಮಿ ವಿರುದ್ಧ ಅಥವಾ ತಮ್ಮ ಸರ್ಕಾರದ ವಿರುದ್ಧ ದನಿ ಎತ್ತೋಕೆ ಅವಾಗವಾಗ ಸ್ಟಾರ್ಟ್ ಮಾಡಿರ್ತಾರೆ. ಸೊ ಈಗ ಸ್ಟಾರ್ಟ್ ಮಾಡ್ಬೇಕಾದ್ರೆ ಅಲ್ಲಿ ಆರ್ಮಿಗೆ ಗೊತ್ತಾಗ್ತಾ ಇದೆ, ನಾವು ಈಗ ಡೈವರ್ಟ್ ಮಾಡ್ಲಿಲ್ಲ ಅಂತಂದ್ರೆ ಈ ಟಿ ಟಿ ಪಿ ಏನು ತಲೆನೋವು ಕೊಡ್ತಾ ಇದೆ, ಇದು ನಮ್ಗೆ ಇನ್ನೂ ದೊಡ್ಡ ತಲೆನೋವಾಗಿ ಪರಿಣಮಿಸ್ತದೆ. ಆಮೇಲೆ ಜನರು ನಮ್ಗೆ ಕೇಳಕ್ ಶುರು ಮಾಡ್ಬಿಡ್ತಾರೆ, ನೀವು ಯಾವಾಗ ಸ್ಟಾಪ್ ಮಾಡ್ತೀರಿ ಅಂತ ಹೇಳಿ. ಸೊ ಈ ಕಾರಣಕ್ಕೂ ಕೂಡ ಇಂಥ ಒಂದು ಅಟ್ಯಾಕ್ ಅನ್ನ ಪ್ಲಾನ್ ಮಾಡಿ ಈಗ ಮತ್ತೆ ಭಾರತ ಮತ್ತೆ ಪಾಕಿಸ್ತಾನದ ನಡುವೆ ಒಂದು ಟೆನ್ಷನ್ ಬಿಲ್ಡ್ ಆಯ್ತಂತಂದ್ರೆ ಇದರ ಅಡ್ವಾಂಟೇಜ್ ಪಾಕಿಸ್ತಾನ ತಗೊಂಡು ತನ್ನ ಜನರಿಗೆ ಹೇಳ್ತದೆ, ಇಲ್ಲ ನೀವು ನಾವು ಈಗ ಒಗ್ಗಟ್ಟಾಗಿ ಇರಬೇಕು, ಯಾಕಂತಂದ್ರೆ ನಮ್ಮ ಬದ್ಧ ವೈರಿ ಭಾರತ, ಈ ಭಾರತೀಯರ ವಿರುದ್ಧ ನಮಗೆ ಹೋರಾಡೋದೇ ನಮ್ಮ ಮುಖ್ಯ ಧ್ಯೇಯ ಅನ್ನೋದು ತಮ್ಮ ಜನರಿಗೆ ಮನವರಿಕೆ ಮಾಡಿಕೊಡ್ಲಿಕ್ಕೆ ಇದಂತ ಒಂದು ಘಟನೆ ಬಹಳ ಹೆಲ್ಪ್ಫುಲ್ ಆಗತ್ತೆ ಅಂತ ಹೇಳಿ ಈ ಘಟನೆಯನ್ನ ಪ್ಲಾನ್ ಮಾಡಿರ್ಬೋದು ಅನ್ನೋದು ಕೂಡ ಇನ್ನೊಂದು ಥಿಯರಿ ಇದೆ. ಸೊ ಈ ಎರಡು ಥಿಯರಿಯನ್ನೇ ಹಿಡ್ಕೊಂಡು ನೋಡಿದಾಗ ಯಾವುದು ಹೆಚ್ಚು ಪಾಸಿಬಿಲಿಟಿ ಇದೆ? ಥಿಯರಿ ಒಂದು, ಆಪರೇಷನ್ ಸಿಂಧೂರ ಒಂದು ಸೇಡನ್ನ ತೀರಿಸ್ಕೋಬೇಕಂತ ಹೇಳಿ ಮಾಡಿದ್ದ ಥಿಯರಿ ಜಾಸ್ತಿ ಪಾಸಿಬಲ್ ಇದೆಯಾ, ಅಥವಾ ಥಿಯರಿ ಎರಡು ತನ್ನ ಇಂಟರ್ನಲ್ ಪ್ರಾಬ್ಲಮ್ಸ್ ಅನ್ನ ಬದಿಗಿರಿಸಿ ತನ್ನ ಜನರನ್ನ ಒಗ್ಗಟ್ಟು ಗೂಡಿಸೋಕೆ ಪ್ಲಾನ್ ಮಾಡಿದ್ದಾರಾ ಅನ್ನೋದು ಈ ಪಾಸಿಬಿಲಿಟಿ ಜಾಸ್ತಿ ಇದೆಯಾ? ಸೊ ಎರಡು ಥಿಯರಿಯನ್ನ ನಾವು ಕಂಪೇರ್ ಮಾಡಿದಾಗ ನಮಗೆ ಗೊತ್ತಾಗೋದೇನಂತಂದ್ರೆ, ಒಂದು ಆಪರೇಷನ್ನ ಪ್ಲಾನ್ ಮಾಡಬೇಕಾದ್ರೆ ಎಲ್ಲ ಕಡೆಯಿಂದನೂ ಯೋಚನೆ ಮಾಡಿ ಎಲ್ಲೆಲ್ಲಿಂದ ಯಾವ್ದಾವ ಥರ ಬೆನಿಫಿಟ್ ಸಿಗ್ಬೋದು ಅಂತ ಹೇಳಿ ಯೋಚನೆ ಮಾಡಿ ಪ್ಲಾನ್ ಮಾಡಿರ್ತಾರೆ. ಸೊ ಅದಕ್ಕೆ ಥಿಯರಿ ಒನ್ ಮತ್ತೆ ಥಿಯರಿ ಟೂ ಎರಡನ್ನ ಕಂಬೈನ್ ಮಾಡಿ ಎರಡರದ್ದು ಪಾಸಿಬಿಲಿಟಿ ಇದೆ. ಯಾಕಂದ್ರೆ ಥಿಯರಿ ಒನ್ ಇಂದ ಬೆನಿಫಿಟ್ಸ್ ಸಾಕಷ್ಟಿದೆ. ಯಾಕಂತಂದ್ರೆ ಆಪರೇಷನ್ ಸಿಂಧೂರಲ್ಲಿ ಹೋದಂತ ಮರ್ಯಾದೆಗೆ ಸ್ವಲ್ಪವಾದ್ರೂ ಏನಾದ್ರೂ ನಾವು ಸೇಡನ್ನ ತೀರಿಸ್ಕೊಂಡು ನಮ್ಮ ಮುಖವನ್ನ ಉಳಿಸ್ಕೋಬೇಕು ಅನ್ನೋ ಒಂದು ಯೋಚನೆ ಮಾತ್ರ ಖಂಡಿತ ಇದ್ದೇ ಇರ್ತದೆ ಪಾಕಿಸ್ತಾನಕ್ಕೆ. ಜೊತೆಗೆ ಇಂಟರ್ನಲ್ ಪ್ರಾಬ್ಲಮ್ಸ್ ಈಗ ದಿನೇ ದಿನೇ ಹೆಚ್ಚಿಗೆ ಆದಂತೆ ಅದನ್ನ ಡೈವರ್ಟ್ ಮಾಡೋಕೆ, ನಮ್ಮ ಅಲ್ಲಿನ ಜನರಿಗೆ ಡೈವರ್ಟ್ ಮಾಡೋಕೆ, ಸೊ ಭಾರತ ನಿಮ್ಮ ಶತ್ರು ಅಂತ ಹೇಳಿ ಮತ್ತೆ ಅದನ್ನ ತೋರಿಸ್ಬೇಕಲ್ಲ, ಸೊ ಆ ಕಾರಣಕ್ಕೂ ಕೂಡ ಇಂಥ ಒಂದು ಅಟ್ಯಾಕ್ಸ್ ಅನ್ನ ಪ್ಲಾನ್ ಮಾಡೋಕೆ ಎಲ್ಲ ಸಾಧ್ಯತೆ ಕೂಡ ನಮ್ಗೆ ಇಲ್ಲಿ ಕಾಣಿಸ್ತಾ ಇದೆ. ಸೊ ಇದೆಲ್ಲ ಗದ್ದಲದ ನಡುವೆ ಆಸಿಮ್ ಮುನೀರ್ ತನಗೆ ಬೇಕಾದಂತ ಎಲ್ಲ ಪವರ್ಸ್ ಅನ್ನ ಅಕ್ಯುಮುಲೇಟ್ ಮಾಡಿಕೊಂಡು ಕಾನ್ಸ್ಟಿಟ್ಯೂಷನಲ್ ಅಮೆಂಡ್ಮೆಂಟ್ ಕೂಡ ಈ ಶಹಬಾಜ್ ಸರಿ ಶರೀಫ್ ಅನ್ನೋ ಒಂದು ಏನು ಪಪೆಟ್ ಇದ್ದಾನೆ, ಆ ಪಪೆಟ್ ಮೂಲಕ ಎಲ್ಲ ಅಮೆಂಡ್ಮೆಂಟ್ ಅನ್ನ ಮಾಡಿಸಿ ಈಗ ಅನ್ಲಿಮಿಟೆಡ್ ಪವರ್ಸ್ ಅಲ್ಲಿನ ಮಿಲಿಟರಿ ಫೀಲ್ಡ್ ಮಾರ್ಷಲ್ ಏನಿದ್ದಾನೆ ಆಸಿಮ್ ಮುನೀರ್, ಅವನು ಈಗ ತಗೊಂಡ್ಬಿಟ್ಟಿದ್ದಾನೆ. ಸೊ ಇದರರ್ಥ ಒಂದು ರೀತಿಯ ಡಿಕ್ಟೇಟರ್ ಈಗ ಆಸಿಮ್ ಮುನೀರ್ ಪಾಕಿಸ್ತಾನದ ಹೊಸ ಡಿಕ್ಟೇಟರ್ ಅಂತ ಹೇಳಿ ನಾವು ಇಲ್ಲಿ ಕರಿಬೋದು. ಯಾಕಂತಂದ್ರೆ ಅವನು ಏನೇ ತಪ್ಪು ಮಾಡಿದ್ರು ಅವನಿಗೆ ಶಿಕ್ಷೆ ಕೊಡುವಂತ ಯಾವುದೇ ಒಂದು ಅವಕಾಶ ಇವತ್ತಿನ ಈಗ ಹೊಸ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಅವರಿಗೆ ಇಲ್ಲ. ಸೊ ಅಲ್ಲಿನ ಪ್ರೆಸಿಡೆಂಟ್ ಮಿಗಿಲಾಗಿ ಈಗ ಹೊಸ ಪವರ್ಸ್ ಈಗ ಅಲ್ಲಿ ಫೀಲ್ಡ್ ಮಾರ್ಷಲ್ ಆಸಿಮ್ ಮುನೀರ್ಗೆ ಸಿಕ್ಕಿದೆ. ಸೊ ಇದನ್ನ ಮೂರು ಕಂಬೈನ್ ಮಾಡಿ ನೋಡಿ. ಆಸಿಮ್ ಮುನೀರ್ಗೆ ಅನ್ಲಿಮಿಟೆಡ್ ಪವರ್ ಬೇಕಾಗಿತ್ತು, ಜೊತೆಗೆ ಆಪರೇಷನ್ ಸಿಂಧೂರ್ನ ಒಂದು ಸೇಡು ಕೂಡ ತೀರಿಸ್ಕೋಬೇಕಾಗಿತ್ತು, ಜೊತೆಗೆ ತನ್ನ ಇಂಟರ್ನಲ್ ಪ್ರಾಬ್ಲಮ್ಸ್ ಏನು ನಡೀತಾ ಇದೆ ಅದನ್ನ ಹೇಗಾದ್ರೂ ಮಾಡಿ ಕಡಿಮೆ ಮಾಡಿಸ್ಬೇಕು. ಕಡಿಮೆ ಮಾಡೋಕೆ ಆಗ್ಲಿಲ್ಲ, ಅವ್ರು ಅಫ್ಘಾನಿಸ್ತಾನ್ ಜೊತೆ ಮಾತುಕತೆಯನ್ನ ಮಾಡಿದ್ದಾರೆ, ಅದರಲ್ಲೂ ಕೂಡ ಅವ್ರು ವಿಫಲ ಆಗಿದ್ದಾರೆ. ಹೀಗಾಗಿ ಕಡಿಮೆ ಮಾಡೋಕ್ಕೆ ಆಗ್ಲಿಲ್ಲ ಅಂತಂದ್ರೆ ಅಟ್ಲೀಸ್ಟ್ ಇಲ್ಲಿನ ಜನರ ಮೈಂಡ್ ಡೈವರ್ಟ್ ಮಾಡಬೇಕು. ಯಾಕಂತಂದ್ರೆ ಅಲ್ಲಿ ಕಾಶ್ಮೀರದಲ್ಲೂ ಗಲಾಟೆಗಳು ನಡೀತಾ ಇದೆ, ಸುಮಾರು ಪ್ರೊಟೆಸ್ಟ್ಗಳು ನಡೀತಾ ಇದಾವೆ. ಆಮೇಲೆ ಅಲ್ಲಿನ ಸಿಂಧ್ ಪ್ರಾಂತ್ಯದಲ್ಲೂ ಕೂಡ ಸಾಕಷ್ಟು ಪ್ರತಿಭಟನೆಗಳು ನಡೀತವೆ. ಆಮೇಲೆ ಬಲೂಚಿಸ್ತಾನ್ ಬಗ್ಗೆ ನಿಮ್ಗೆಲ್ಲ ಗೊತ್ತಿದೆ. ಆಮೇಲೆ ಖೈಬರ್ ಪಖ್ತೂನ್ಖ್ವಾ, ಅದು ಅಫ್ಘಾನಿಸ್ತಾನ್ಗೆ ಬಾರ್ಡರ್ ಇರುವಂತ ಪ್ರದೇಶ, ಅಲ್ಲಿಯೂ ಕೂಡ ಸಾಕಷ್ಟು ಪ್ರೊಟೆಸ್ಟ್ ನಡೀತಾ ಇದೆ. ಪಾಕಿಸ್ತಾನ ತಮ್ಮದೇ ಫೈಟರ್ ಜೆಟ್ಸ್ನ ತಗೊಂಡು ಹೋಗಿ ತಮ್ಮದೇ ಪ್ರದೇಶಗಳಲ್ಲಿ ಬಾಂಬ್ ಹಾಕಿ ಬಂದಿದ್ದಾರೆ ಅಂತ ಪುಣ್ಯಾತ್ಮರು ಇವರು. ಸೊ ಇದನ್ನೆಲ್ಲ ನೋಡಿದಾಗ ಒಂದು ಇಂಟರ್ನಲ್ ಡೈವರ್ಷನ್ ಮಾಡಬೇಕಾಗಿತ್ತು, ಇನ್ನೊಂದು ಆಪರೇಷನ್ ಸಿಂಧೂರ್ ಎದುರಿಗೆ ಸೇಡನ್ನ ತೀರಿಸ್ಕೋಬೇಕಾಗಿತ್ತು, ಆಮೇಲೆ ಆಸಿಮ್ ಮುನೀರ್ ಎಲ್ಲರ ನಡುವೆ ಇದನ್ನೆಲ್ಲ ಒಂದು ಕಾರಣಗಳನ್ನ ಇಟ್ಕೊಂಡು ತನಗೆ ತನ್ನ ಡಿಕ್ಟೇಟರ್ಶಿಪ್ಗೆ ಏನೇನು ಪವರ್ಸ್ ಬೇಕಾಗಿತ್ತು ಅದನ್ನೆಲ್ಲ ಪವರ್ಸ್ಗಳನ್ನ ಕಾನ್ಸ್ಟಿಟ್ಯೂಷನಲ್ ತಿದ್ದುಪಡಿ ಮೂಲಕ ಪಡ್ಕೊಂಡಿದ್ದಾನೆ. ಸೊ ಈ ಎಲ್ಲ ಮೂರು ಕಾರಣಗಳ ಸೇರ್ಕೊಂಡು ಸೊ ಇಂಥ ಒಂದು ದೊಡ್ಡ ಘಟನೆಯನ್ನ ಪ್ಲಾನ್ ಮಾಡಿ ಇವೆಲ್ಲ ಮೂರು ಕಾರಣಗಳನ್ನ ಇಟ್ಟುಕೊಂಡು ಭಾರತದ ಎದುರಿಗೆ ಮತ್ತೊಂದು ಆಂತರಿಕ ಯುದ್ಧ ಮಾಡಬೇಕು ಅಂತ ಹೇಳಿ ಪಾಕಿಸ್ತಾನದ ಒಂದು ಪ್ಲಾನ್ ಆಗಿತ್ತು ಅನ್ನೋದು ನಮಗೆ ಈ ಮೂರು ಕಾರಣಗಳಿಂದ ಗೊತ್ತಾಗ್ತದೆ. ಹಾಗಾದ್ರೆ ಅಮೆರಿಕದ ಪಾರ್ಟ್ ಏನಿತ್ತು ಇದರಲ್ಲಿ ಅಂತ ನೀವು ಕೇಳಿದ್ರೆ, ಅಮೆರಿಕದ ಪಾರ್ಟ್ ಏನಿತ್ತು ಅಂತಂದ್ರೆ ಒಂದು I S K ಪಿಗೆ ಸಪೋರ್ಟ್ ಕೊಡ್ತಾ ಇದೆ, ಜೊತೆಗೆ ಅಮೆರಿಕ ಮತ್ತೆ ಪಾಕಿಸ್ತಾನ ನಡುವೆ ಪಾಕಿಸ್ತಾನಕ್ಕೆ ಅಲೈ ಅಂತ ಅಮೆರಿಕ ಹೇಳ್ಕೊತಾ ಇದೆ, ಈ ಕಡೆ ಇಂಡಿಯಾಗೂ ಕೂಡ ಅಲೈ ಅಂತ ಹೇಳಿ ಹೇಳ್ಕೊತಾ ಇದೆ. ಆದ್ರೆ ಪಾಕಿಸ್ತಾನ ಈಗ ಒಂದು ಬರ್ಡನ್ ಆಗಿ ಬರ್ತಾ ಇದೆ ಅಮೆರಿಕಕ್ಕೆ. ಈಗ ತಾತ್ಕಾಲಿಕವಾಗಿ ಕೊಂಚ ಮಟ್ಟಿಗೆ ಅವರಿಗೆ ಪಾಕಿಸ್ತಾನದ ನೀಡಿದ್ರು ಕೂಡ ಅವರಿಗೆ ಲಾಂಗ್ ಟರ್ಮ್ ಅಲ್ಲಿ ಭಾರತವೇ ನಮ್ಮ ಪಾರ್ಟ್ನರ್ ಆಗ್ಬೋದು ಅನ್ನೋದು ಒಂದು ಭರವಸೆ ಕೂಡ ಇದೆ. ಆದ್ರೆ ಭಾರತಕ್ಕೆ ಅವರು ಯಾವುದೇ ಲಗಾಮು ಇಲ್ದೇನೆ ಬೆಳೆಯೋಕ್ಕೂ ಕೂಡ ಬಿಡಬಾರ್ದು ಅನ್ನೋ ಒಂದು ಮನಸ್ಥಿತಿ ಕೂಡ ಅಲ್ಲಿನ ಇಂಟೆಲಿಜೆನ್ಸ್ಗೆ ಮತ್ತೆ ಅಲ್ಲಿನ ಅಮೆರಿಕನ್ ಸ್ಟೇಟ್ಗೂ ಕೂಡ ಇದೆ. ಸೊ ಹೀಗಾಗಿ ಪಾಕಿಸ್ತಾನ ಸಣ್ಣ ಪುಟ್ಟ ಗಲಾಟೆ ಮಾಡ್ತಾ ಇರಲಿ, ಆಮೇಲೆ ಈ ಕಡೆಯಿಂದ ನಾವು ಭಾರತಕ್ಕೆ ಸಪೋರ್ಟ್ ಕೊಟ್ಟ ಹಾಗೆ ಮಾಡಿ ನಾವು ಟೆರರಿಸಂ ವಿರುದ್ಧ ಇದೀವಿ ಅಂತ ಹೇಳಿ ಸ್ಟೇಟ್ಮೆಂಟ್ ಅನ್ನು ಕೊಡೋಣ ಅಂತ ಹೇಳಿ ಮಾಡ್ತೇವೆ. ಅದ್ರ ಜೊತೆಗೆ ಭಾರತಕ್ಕೆ ಒಂದ್ ಸ್ವಲ್ಪ ಮಿಲಿಟರಿಲಿನೂ ಕೂಡ ಕಟ್ ಹಾಕ್ಬೇಕು ಅಂತ ಹೇಳಿ ಇವನ್ ಡೀಲ್ ಏನಾಗಿತ್ತು ಅಪಾಚೆ ಹೆಲಿಕಾಪ್ಟರ್ಸ್ ಪರ್ಚೇಸ್ ಮಾಡ್ಬೇಕಂತ ಹೇಳಿ ಅದರ ಡಿಲೇ ಕೂಡ ಅಮೆರಿಕ ಈಗ ಮಾಡಿದೆ. ಆದ್ರೆ ಬಹಳ ಕಡಿಮೆ ಅಮೌಂಟ್ ಒಂದು ಹೆಲಿಕಾಪ್ಟರ್ಸ್ನ ಡೆಲಿವರಿ ಆಗಿತ್ತು. ಆಮೇಲೆ ಎನಿವೇಸ್ ಭಾರತ ಮತ್ತೆ ಪಾಕಿಸ್ತಾನ ಯುದ್ಧ ನಡುವೆ ಯುದ್ಧ ಏನಾದರೂ ಆಯ್ತಂತಂದ್ರೆ ಈ ಅಟ್ಯಾಕ್ ಹೆಲಿಕಾಪ್ಟರ್ಸ್ನ ಬಳಸೋದು ತೀರಾ ತೀರಾ ವಿರಳ ಅಂತಾನೆ ನಾವು ಇಲ್ಲಿ ಹೇಳ್ಬೋದು. ಬಟ್ ಒಂದು ಮೆಸೇಜ್ನ ಭಾರತಕ್ಕೂ ಕಳಿಸೋಕೆ ಟ್ರೈ ಮಾಡಿರ್ತಾರೆ, ನೀವು ಇಮಿಡಿಯೇಟ್ ಆಗಿ ಯಾವುದೋ ಒಂದು ರ್ಯಾಶ್ ಡಿಸಿಷನ್ ತಗೊಂಡು ಪಾಕಿಸ್ತಾನದ ಮೇಲೆ ಅಟ್ಯಾಕ್ ಮಾಡೋದನ್ನ ಮಾಡಬೇಡಿ ಅಂತ ಹೇಳಿ ಒಂದು ಮೆಸೇಜ್ ಕಳ್ಸೋಕೆ ಇಂಥ ಒಂದು ಡೀಲ್ನ ಡಿಲೇ ಮಾಡಿದ್ರು ಮಾಡಿರ್ಬೋದು, ಅಥವಾ ಆಸ್ ಯೂಶುವಲ್ ಬ್ಯೂರೋಕ್ರೆಟಿಕ್ ಪ್ರಾಬ್ಲಮ್ಸ್ ಇಂದ ಡಿಲೇ ಆಗಿದ್ರು ಆಗಿರ್ಬೋದು. ಸೊ ಅದನ್ನ ಇಲ್ಲಿ ನಾವು ಕ್ಲಿಯರ್ ಕಟ್ ಆಗಿ ಹೇಳೋಕ್ ಬರೋದಿಲ್ಲ. ಬಟ್ ಅದು ಗಾದೆ ಇದೆಯಲ್ಲ, ಮಗುನ ಚಿವುಟಿ ತೊಟ್ಲ ತೂಗೋ ಕೆಲಸ ಮಾತ್ರ ಅಮೆರಿಕ ಆವಾಗಿಂದ ಆವಾಗ ಮಾಡ್ಕೊಂಡು ಬರ್ತಾ ಇದೆ. ಸೊ ಈ ವಿಷಯದಲ್ಲೂ ಅದೇ ತರ ಮಾಡ್ಕೊಂಡು ಮುಂದುವರಿತಾ ಇದೆ. ಸೊ ಈ ಮೂರು ಥಿಯರಿಗಳನ್ನ ನಾವು ಪ್ರೂವ್ ಮಾಡೋಕೆ ಸಾಕಷ್ಟು ಎವಿಡೆನ್ಸ್ ಕೂಡ ಭಾರತದ ಹತ್ರ ಇವತ್ತು ಇದೆ. ಜೈಷ್ ಎ ಮೊಹಮ್ಮದ್ನ ಲಿಂಕ್ಸ್ ಸಿಕ್ಕಿದೆ, ಐಸಿಸ್ ಲಿಂಕ್ ಸಿಕ್ಕಿದೆ, ಆಮೇಲೆ ಇವರ ಹ್ಯಾಂಡ್ ಹ್ಯಾಂಡ್ಲರ್ಸ್ ಯಾವ ಚಾಟ್ ಗ್ರೂಪ್ ಅಲ್ಲಿ ಆಕ್ಟಿವ್ ಆಗಿದ್ರು ಇವರೆಲ್ಲ ಟೆರರಿಸ್ಟ್ ಅನ್ನೋ ಆ ಇನ್ಫಾರ್ಮೇಶನ್ ಕೂಡ ಇವತ್ತು ಇಂಟೆಲಿಜೆನ್ಸ್ ಏಜೆನ್ಸಿಗೆ ಸಿಕ್ಕಿದೆ. ಆಮೇಲೆ ಇಸ್ಲಾಮಾಬಾದಲ್ಲೂ ಬಾಂಬಿಂಗ್ ಆಗಿದೆ, ಅದು ಒಂದು ಪೊಲೀಸ್ ಜೀಪಲ್ಲಿ ಬಂದು ಬಾಂಬ್ ಹಾಕ್ತಾರೆ. ಸೊ ಅದು ಯಾವ ತರ ಟೆರರಿಸ್ಟ್ ಅಂತ ನನಗೆ ಇನ್ನೂವರೆಗೂ ಗೊತ್ತಾಗಿಲ್ಲ. ಸ್ವಂತ ಪೊಲೀಸ್ ಜೀಪಲ್ಲೇ ಬಂದು ಬಾಂಬ್ ಹಾಕಿರೋ ಟೆರರಿಸ್ಟ್ಗಳನ್ನ ನಾವು ಫಸ್ಟ್ ಟೈಮ್ ನೋಡ್ತಾ ಇದ್ದೀವಿ. ಸೊ ಆ ಒಂದು ಎವಿಡೆನ್ಸ್ ಕೂಡ ಹೊರಗಡೆ ಬಂದಿದೆ. ಸಿ ಸಿ ಟಿ ವಿಯಲ್ಲಿ ನೋಡ್ತಾ ಇದ್ರೆ ಪೊಲೀಸ್ ಜೀಪನ್ನೇ ತಗೊಂಡು ಬಂದು ಬಾಂಬ್ ಬ್ಲಾಸ್ಟ್ ಮಾಡಿಕೊಂಡು ಭಾರತ ಮಾಡಿದೆ ಅಂತ ಹೇಳಿ ಹೇಳ್ಕೊಂಡು ಓಡಾಡ್ತಾ ಇದ್ದಾರೆ. ಆಮೇಲೆ ಅಮೆರಿಕದ ಒಂದು ಸೌತ್ ಏಷ್ಯಾದಲ್ಲಿ ನಡೆಯುತ್ತಿರುವ ಒಂದು ಜಿಯೋ ಪೊಲಿಟಿಕಲ್ ಲೆಕ್ಕ ಲೆಕ್ಕಾಚಾರದ ಒಂದು ವಿಷಯ ಕೂಡ ಇಲ್ಲಿ ಇದೆ. ನಿಮ್ಮ ಅನಿಸಿಕೆ ಏನನ್ನೋದು ನಿಮ್ಮ ನಮ್ಮ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನ ಮರಿಬೇಡಿ. ಸೊ ಇದು ಇವತ್ತಿನ ವಿಡಿಯೋ ಆಗಿತ್ತು. ಮುಂದಿನ ವಿಡಿಯೋದೊಂದಿಗೆ ಮತ್ತೊಮ್ಮೆ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನೆಲ್ನ ನೀವೇನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮ ವಿಡಿಯೋಗೆ ಲೈಕ್ ಮತ್ತೆ ಶೇರನ್ನು ಮಾಡಿ. ಸೊ ಮುಂದಿನ ವಿಡಿಯೋದೊಂದಿಗೆ ಮತ್ತೊಮ್ಮೆ ಸಿಗ್ತೀನಿ. ಅಲ್ಲಿವರೆಗೂ thank you all for watching.